Hi hello friends, welcome back to my channel. So ನಾನಿವತ್ತು ನಮ್ಮ ಹಿಂದಿನ ಕಾಲದಲ್ಲಿ ಮಾಡ್ತಿ ಮಾಡ್ತಕ್ಕಂಥ ಒಂದು ಹಾಗಲಕಾಯಿ ಕಹಿ ಬರದೇ ಇರೋ ರೀತಿ ಹಾಗಲಕಾಯಿ ಸಾಂಬಾರನ್ನು ಮಾಡೋ ವಿಧಾನ ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಅವರೆಕಾಳನ್ನ ತೆಗೆದುಕೊಂಡು ಹುರಿದು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸೊ ಹುರಿದಿದ ನಂತರ ನಾನು ಸ್ವಲ್ಪ ನೀರು ಹಾಕಿ ನೆನೆ ಇಡ್ತಾಯಿದ್ದೀನಿ. ಸೊ ನೆನೆ ಇಟ್ಟಾಗ ಚೆನ್ನಾಗಿ ನೆನ್ಕೊಳ್ಳುತ್ತೆ ಅದು, ಬಿಸಿ ಇದ್ದಾಗಲೇ ನೀರು ಹಾಕಿದ್ರೆ. ಸೊ ನಂತರ ನಾನಿಲ್ಲಿ ಹಾಗಲಕಾಯಿನ ಕಟ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಸೊ ನೋಡಿ, ಬೇಯಿಸ್ಕೊಳ್ಳೋದಕ್ಕೆ ಅವರೆಕಾಳು ನೆನೆಸಿದ್ನೆಲ್ಲ ಹುರಿದು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಸೊ ಎರಡನ್ನೂ ಕೂಡ ಸೇರಿಸ್ಕೊಂಡು ಒಂದು ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಹುಣಸೆ ಹಣ್ಣನ್ನು ಸೇರಿಸಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಸೊ ಸ್ವಲ್ಪ ಕೂಡ ಕಹಿ ಬರೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ ಸಾಂಬಾರು ಕೂಡ. ಸೊ ನಿಮ್ಮನೇಲೂ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಂತರ ಸ್ಟವ್ನ ಹಚ್ಚಿ ಬೇಯಿಸ್ಕೊಳ್ಳೋದಕ್ಕೆ ಇಡ್ತಾಯಿದ್ದೀನಿ. ಸೊ ನೋಡಿ, ಇದು ಬೆಂದಿದೆ, ಆಫ್ ಮಾಡ್ಕೋತೀನಿ. ಉಪ್ಪು ಹಾಕೋತಾ ಇದ್ದೀನಿ ನಾನಿಲ್ಲಿ. ಸೊ ಉಪ್ಪು ಸೇರಿಸಿ ಒಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ. ಸೊ ಇದನ್ನು ರಾತ್ರಿಯೇ ಬೇಯಿಸಿಟ್ಕೊಂಡು ನೆಕ್ಸ್ಟ್ ಮಾರ್ನಿಂಗ್ ನೋಡಿ ನೋಡಿ ರಾತ್ರಿಯೇ ಬೇಯಿಸಿಟ್ಟಿದ್ದೆ ಅವರೆಕಾಳನ್ನ ಮತ್ತು ಹಾಗಲಕಾಯಿನ. ಸೊ ಇದನ್ನು ನೆ ಹಿಂಡ್ಕೋಬೇಕು, ನೀರು ಬಸ್ದು ಹಿಂಡಿಟ್ಕೊಂಡಿದ್ದೀನಿ ನೋಡಿ, ನೋಡ್ಬೋದು. ಆ ನೀರನ್ನೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. ಸೊ ನಂತರ ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊತಾ ಇದ್ದೀನಿ, ಹಾಗೆ ಎಣ್ಣೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ನಂತರ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಈರುಳ್ಳಿ ಒಂದು ಅರ್ಧ ಗೆಡ್ಡೆ ಆಗುವಷ್ಟು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆ. ಸೊ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು, ಒಂದು ಸೆವೆಂಟಿ ಪರ್ಸೆಂಟ್ ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಬೇಯಿಸಿಟ್ಟಿರ್ತಕ್ಕಂತಹ ಹಾಗಲಕಾಯಿ ಮತ್ತು ಅವರೆಕಾಳನ್ನು, ಒಣ ಅವರೆಕಾಳನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ನಂತರ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಗಡ್ಡೆ ಆಗುವಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಸೊ ಬೇಯೋದಕ್ಕೂ ಕೂಡ ಹಾಕಿದ್ದೀವಲ್ಲ, ಸೊ ಕಡಿಮೆ ಹಾಕ್ಕೊಳ್ಳಿ ನೋಡಿಕೊಂಡು. ನಂತರ ಒಂದು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನ ಪೀಸಸನ್ನು, ತೆಂಗಿನಕಾಯಿ ಪೀಸಸನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ.
ನಂತರ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಸೇರಿಸ್ಕೋಬೇಕು. ನಂತರ ಮನೆಯಲ್ಲೇ ಮಾಡಿರ್ತಕ್ಕಂಥ ಬೇಳೆ ಸಾರಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಇಷ್ಟನ್ನು ರುಬ್ಕೊಂಡು ಬಂದು ತೋರಿಸ್ತೇನೆ. ನೋಡಿ, ಮಸಾಲೆ ರುಬ್ಬಿದೆ, ಅದು ಸ್ಕಿಪ್ ಆಗಿದೆ. ನೋಡಿ, ಇವಾಗ ಸೇರಿಸ್ಕೊತಾ ಇದ್ದೀನಿ ಮಸಾಲೆನ. ಸೊ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ, ತುಂಬ ತೆಳ್ಳ ಬೇಡ, ಸ್ವಲ್ಪ ಗಟ್ಟಿಯಾಗಿದ್ದರೆ ಮುದ್ದೆ ಜೊತೆಗೆ ತುಂಬಾ ಅದ್ಭುತವಾಗಿರುತ್ತೆ ಸಾಂಬಾರು ಮಾತ್ರ. ಸೊ ನೋಡಿ, ಸ್ವಲ್ಪ ಕೂಡ ಕಹಿ ಬರೋದಿಲ್ಲ. ಸೊ ನೀವು ಟ್ರೈ ಮಾಡಿ ನೋಡಿರಿ, ಮನೇಲಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಇದು ಫೈನಲಾಗಿ ಕುದಿಯೋದಕ್ಕೆ ಬಿಡೋಣ. ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸೊ ಬೇಯಿಸುವಾಗಲೂ ಕೂಡ ಉಪ್ಪು ಉಪ್ಪನ್ನು ಸೇರಿಸಿದ್ದೆ. ಸೊ ಸಾಂಬಾರಿಗೆ ಎಷ್ಟು ಬೇಕೋ ಇವಾಗ ಅಷ್ಟನ್ನು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ನೋಡಿ, ಕುದೀತಾ ಇದೆ ಇವಾಗಿದು. ಸೊ ಚೆನ್ನಾಗಿ ಬೆಂದಿರುತ್ತೆ ಕಾಳು ಮತ್ತು ಹಾಗಲಕಾಯಿ ಎಲ್ಲ. ಸೊ ನಂತರ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ಮುದ್ದೆ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ನಿಮ್ಮನೇಲೂ ಕೂಡ. ಸೊ ನಾನು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.